ಪಾರ್ಟಿ ಮಾಡುತ್ತೆ.
ಸರ್, ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆ ಅದನ್ನ
ಅನಂತಕುಮಾರ್ ಹೆಗಡೆಯವರ ಹಿಂದಿನ ಹೇಳಿಕೆಯ ಕಾರಣದಿಂದ ವಿವಾದ ಆಗಿದೆ. ಆದರೆ ನಿನ್ನೆ ಕೊಟ್ಟರ ಹೇಳಿಕೆಯಲ್ಲಿ ಅವರು ಸಂವಿಧಾನ ತಿದ್ದುಪಡಿಯ ಬಗ್ಗೆ ಮಾತಾಡಿದ್ದಾರೆ. ತಿದ್ದುಪಡಿಗೆ ಕಾನೂನಲ್ಲೇ ಅವಕಾಶ, ಸಂವಿಧಾನದಲ್ಲೇ ಅವಕಾಶ ಇದೆ. ಮತ್ತು 95 ಬಾರಿ ಕಾಂಗ್ರೆಸ್ಸೇ ತಿದ್ದುಪಡಿ ಮಾಡಿದೆ. ತುರ್ತು ಪರಿಸ್ಥಿತಿ ಹೇರಿ ವಿಪಕ್ಷ ನಾಯಕರುಗಳನ್ನೆಲ್ಲ ಜೈಲಲ್ಲಿ ಇಟ್ಟು ಅಂಥ ಸಂದರ್ಭಗಳಲ್ಲಿ ಹತ್ತತ್ರ 30 ತಿದ್ದುಪಡಿಯನ್ನು ಕಾಂಗ್ರೆಸ್ಸಿಗರು ವಿಪಕ್ಷಗಳ ನಾಯಕರುಗಳ ಚರ್ಚೆನೇ ಇಲ್ಲದೆ ಮಾಡಿದ್ದಾರೆ. ತಿದ್ದುಪಡಿ ಬೇರೆ, ಬದಲಾಯಿಸೋದು ಬೇರೆ. ತಿದ್ದುಪಡಿ ಮಾಡೋದಕ್ಕೆ ಸಂವಿಧಾನದಲ್ಲೇ ಅವಕಾಶ ಇದೆ, ಅಂಬೇಡ್ಕರ್ ಅವರೇ ಅವಕಾಶವನ್ನು ಕೊಟ್ಟಿದ್ದಾರೆ. ಬದಲಾಯಿಸೋದಕ್ಕೆ ಜಗತ್ತಿನ ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ.
ಸರ್,
ಏನೋ
ಆಪರೇಷನ್
ಕಾಂಗ್ರೆಸ್ನವರು ಅಷ್ಟು ಚೀಪೋರು ಅಂತ ನಂಗೆ ಅನಿಸ್ತಿಲ್ಲ, ನನಗೆ ಹಂಗೆ ಅನ್ನಿಸ್ತಿಲ್ಲ. ಇದೆಲ್ಲ ವಿಷಯಾಂತರ ಮಾಡೋದಕ್ಕೆ ಅವ್ರು ಈ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಈಗ ನಮ್ಮ ಎಸ್.ಟಿ. ಸೋಮಶೇಖರ್ ಅವ್ರನ್ನ ಮತ್ತು ಶಿವರಾಮ್ ಹೆಬ್ಬಾರ್ ಅವ್ರನ್ನ ರಾಜ್ಯಸಭೆಯಲ್ಲಿ ವೋಟ್ ಹಾಕ್ದಂಗೆ ಒಬ್ಬರನ್ನ ವೋಟ್ನ ಕ್ರಾಸ್ ವೋಟ್ ಮಾಡಿಸಿದ್ರಲ್ಲ, ಎಷ್ಟು ಕೊಟ್ಟು ಅಂತ ಕೇಳ್ಬೋದಲ್ಲ, ಯಾವ ಅಂಶ ತೋರಿಸಿದ್ರಿ ಅಂತ ಕೇಳ್ಬೋದಲ್ಲ ಅವರಿಗೆ. ಮತ್ತು ಅವ್ರು ಹೇಳ್ತಾರಲ್ಲ, ಜನತಾದಳನೇ ಖಾಲಿ ಮಾಡ್ತೀನಿ ಅಂತ ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟ ಹೇಳಿಕೆಯನ್ನು ನಾನು ಗಮನಿಸಿದ್ದೆ, ಜನತಾದಳವನ್ನೇ ಖಾಲಿ ಮಾಡ್ತೀನಿ ಅಂಥೇಳಿ. ಹಾಗಿದ್ರೆ ಆ ರೀತಿ ಖಾಲಿ ಮಾಡ್ತೀವಿ ಅನ್ನೋದಕ್ಕೆ ಯಾವ್ಯಾವ ಆಸೆ ಅಂಶ ತೋರಿಸಿದಿರಿ? ನಾವು ಇವತ್ತು ವಿರೋಧ ಪಕ್ಷ ಸ್ಥಾನದಲ್ಲಿದ್ದೀವಿ, ಹೋರಾಟ ಮಾಡ್ತೇವೆ. ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ವಿಚಾರವನ್ನೇ ಮುಂದಿಟ್ಟು, ನಮ್ಮ ಅಭಿವೃದ್ಧಿಯನ್ನೇ ಮುಂದಿಟ್ಟು, ಮೋದಿಯವರ ನೇತೃತ್ವವನ್ನೇ ಮುಂದಿಟ್ಟು 28ಕ್ಕೆ 28 ಸ್ಥಾನವನ್ನು ಗೆಲ್ತೇವೆ. ಕಾಂಗ್ರೆಸ್ನಿಗೆ ಸೋಲಿನ ಭೀತಿ ಕಾಡ್ತಾ ಇದೆ, ಅದಕ್ಕಾಗಿ ತಿರುಚಿ ಹೇಳಿಕೆ ಕೊಟ್ಟಿದ್ದಾರೆ ಅವರೀಗ. ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನು ತಿರುಗ್ತಾ ಇರೋದು ಇದೇ ಕಾರಣಕ್ಕೆ. ಮತ್ತು ಜಗತ್ತಿನ ಯಾವ ಶಕ್ತಿಯೂ ಸಂವಿಧಾನವನ್ನು ಅಲ್ಲಾಡ್ಸಕ್ಕೆ ಬಿಡಲ್ಲ. ಸಂವಿಧಾನವನ್ನು ಅಲ್ಲಾಡಿಸ್ಬೇಕು ಅಂತ ಬಯಸೋರು ಯಾರು ಅಂದ್ರೆ ತುಕಡೆ ಗ್ಯಾಂಗ್ಗಳು. ಈಗ ರಾಷ್ಟ್ರೀಯತೆ ವಿರುದ್ಧ ಪ್ರಾದೇಶಿಕತೆಯನ್ನು ಎತ್ತುಕಟ್ಟೋದು ಸಂವಿಧಾನಕ್ಕೆ ಬಗ್ಗೆ ಅಪಚಾರ. ಇದು ರಾಷ್ಟ್ರವೇ ಅಲ್ಲ ಅಂತ ಅವನು ಯಾವನೋ DMK ಹೇಳ್ದ, ಇದು ರಾಷ್ಟ್ರವೇ ಅಲ್ಲ ಅಂತ ಹೇಳಿ. ರಾಷ್ಟ್ರವೇ ಅಲ್ಲ ಅಂದಮೇಲೆ ಹಾಗಿದ್ರೆ ಅಂಬೇಡ್ಕರ್ ಸಂವಿಧಾನಕ್ಕೆ ಅಪಚಾರ ಬಗೆಯೋದು ಒಂದು ಇದು. ಕಾಂಗ್ರೆಸ್ಸಿಗೆ ಏನಾದ್ರು ನೈತಿಕತೆ ಇದ್ದರೆ ಅವರು DMK ಜೊತೆಗೆ ಸಂಬಂಧವನ್ನು ಕಡ್ಕೊಳ್ಬೇಕಿತ್ತು. ಇವ್ರಿಗೆ ಸಂವಿಧಾನದ ಬಗ್ಗೆ ನಿಜವಾದ ಪ್ರಾಮಾಣಿಕತೆ ಇದ್ದರೆ, ಕಳಕಳಿ ಇದ್ದರೆ ಆ DMK ಜೊತೆಗೆ ಸಂಬಂಧ ಕಡ್ಕೊಳ್ಬೇಕಿತ್ತು. ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ದೇಶ ಒಡೆದು ಮುಸ್ಲಿಂ ಲೀಗ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾರೆ. ಬಹುಶಃ ಅಲ್ಲಿ ಏನು ನಿರ್ಣಯ ಆಗುತ್ತೋ ಅದರ ಆಧಾರದಲ್ಲಿ ಪಟ್ಟಿ ಬಿಡುಗಡೆ ಆಗುತ್ತೆ.
ಸಿದ್ದರಾಮಯ್ಯ 20 ಸೀಟ್ ಗೆಲ್ತೀವಿ ಅಂತ ಹೇಳಿ.
ಹೈಕಮಾಂಡ್ ಅವ್ರನ್ನ ಮಾತಾಡಿಸ್ತೀರಾ ಸರ್? ಏನಾದ್ರು ಭೇಟಿ ಆಗೋ ಪ್ಲಾನ್ ಏನಾದ್ರು ಇದೆಯಾ ಸರ್ ಹೈಕಮಾಂಡ್?
ನಾನು ಬಹಳ ಸ್ಪಷ್ಟ ಇದ್ದೀನಿ. ನನಗಾಗಿ ಕೇಳಿಕೊಂಡು ರಾಜಕಾರಣವನ್ನು ನಮ್ಮ ಪಕ್ಷದಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನನ್ನ ಬಗ್ಗೆ ತೀರ್ಮಾನ ಮಾಡಬೇಕಾಗಿರೋದು ಪಾರ್ಟಿಗೆ ಬಿಟ್ಟಿದ್ದು. ಪಕ್ಷವನ್ನು ಗೆಲ್ಲಿಸೋದಕ್ಕೆ ಚಿಕ್ಕಮಗಳೂರು, ಉಡುಪಿಯೂ ಸೇರಿದಂತೆ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗಿರುವ ಸಾಮರ್ಥ್ಯವನ್ನು ಉಪಯೋಗಿಸ್ಕೊಂಡು ಪಕ್ಷ ಗೆಲ್ಲಿಸೋದಕ್ಕೆ ಏನು ಬೇಕೋ ಆ ಎಲ್ಲ ಪ್ರಯತ್ನ ಮಾಡ್ತೀನಿ.
ಸರ್, ಕಾಂಗ್ರೆಸ್ ಸರ್, ಕಾಂಗ್ರೆಸ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿತ್ತು ಸರ್.
ಒಂದೇ ಗುರಿ, ಮೋದಿ ಮತ್ತೊಮ್ಮೆ.
ಆದರೆ ಇಲ್ಲಿ ಸಂತೋಷ್ ಮತ್ತೆ ಯಡಿಯೂರಪ್ಪನವರ ಬಣ ನಡುವೆ ಶೋಭಾ ಕರಂದ್ಲಾಜೆ ಮತ್ತೆ ತೇಜಸ್ವಿ ಸೂರ್ಯ ಬಡವಾಗ್ತಾರೆ ಅಂತ ಬಣ ಬಡಿದಾಟ ನಡೀತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫೇಕ್ ನ್ಯೂಸ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಬಿಟ್ಟಿದ್ರು.
ಇದನ್ನೆಲ್ಲ ವಿಜೇಂದ್ರ ಮಾಡ್ತಾರೆ.
ಈಗ ಮತ್ತೆ ಚುನಾವಣೆ ಬಂದಾಗ ಫೇಕ್ ನ್ಯೂಸ್ ಫ್ಯಾಕ್ಟ್ರಿ ಮತ್ತೆ ಚಾಲೂ ಮಾಡುತ್ತೆ ಕಾಂಗ್ರೆಸ್. ಫೇಕ್ ನ್ಯೂಸ್ನಲ್ಲಿ ಸಂತೋಷ್ ಜಿ ಅವರ ಹೆಸರಿನಲ್ಲಿ ಲಿಂಗಾಯತರು ಓಟೇ ಬೇಡ, OBC vote ಬೇಡ ಅನ್ನುವಂಥ ಸುಳ್ಳು ಸುದ್ದಿಯನ್ನು ಹರಡಿಸಿದ್ರು. ನಾವು ಕೇಸ್ ಕೊಟ್ಟಿದ್ದೇವೆ.
Suddi 18 ಸದಾ ನಿಮ್ಮೊಂದಿಗೆ.